ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆಗೆ ನಿಯಮ ಬಾಹಿರವಾಗಿ ನೀರು ಹಂಚಿಕೆ ಆರೋಪ ಕೇಳಿಬಂದಿದ್ದು, ರೈತರು ಸಚಿವ ಎಂಬಿ ಪಾಟೀಲ್ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಚಿವ ಎಂಬಿ ಪಾಟೀಲರು ಪ್ರಭಾವ ಬಳಸಿ ಕೃಷ್ಣಾ ನದಿಯ ನೀರನ್ನು ಅಕ್ರಮವಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಜಮಖಂಡಿ ಭಾಗದ ರೈತರು ಆರೋಪ ಮಾಡಿದ್ದಾರೆ. ನಿಯಮ ಬಾಹಿರವಾಗಿ ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆಗೆ ಕೃಷ್ಣಾ ನದಿ ನೀರು ಬಳಕೆಯಾಗ್ತಿದೆ ಎಂದು ಆರೋಪಿಸಿರುವ ರೈತರು, ಕೆಲವು ವಾರಗಳಿಂದ ನೀರು ಲಿಫ್ಟ್ ಮಾಡಲಾಗುತ್ತಿದೆ. ಹೀಗೆ ಮುಂದುವರೆದರೆ ಬೇಸಿಗೆ ಸಂದರ್ಭದಲ್ಲಿ ನೀರು ಖಾಲಿಯಾಗುತ್ತೆ. ಮಳೆಗಾಲದಲ್ಲಿ ಮಾತ್ರ ಕೃಷ್ಣಾ ನದಿ ನೀರನ್ನು ಬಳಕೆ ಮಾಡುವುದಕ್ಕೆ ಅವಕಾಶವಿದ್ದು, ಆದರೆ ಬೇಸಿಗೆ ಕಾಲ ಸಮೀಪ ಬರ್ತಾ ಇದ್ದರೂ ಕೂಡ ನೀರು ಲಿಫ್ಟ್ ಮಾಡಲಾಗ್ತಾ ಇದೆ. ಬೇಸಿಗೆ ಸಂದರ್ಭದಲ್ಲಿ ನೀರು ಲಿಫ್ಟ್ ಮಾಡೋದ್ರಿಂದ ನದಿಯ ನೀರು ಖಾಲಿಯಾಗಿ ಹೋಗುತ್ತೆ. ಎಂಬಿ ಪಾಟೀಲರು ಕೇವಲ ಬಬಲೇಶ್ವರ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಲ್ಲ, ಒಂದು ರಾಜ್ಯದ ಮಂತ್ರಿಯಾಗಿ ಅವರು ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ನೀರು ಲಿಫ್ಟ್ ಮಾಡುವುದನ್ನು ಕೂಡಲೇ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ಚಿಕ್ಕಪಡಸಲಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಧರಪ್ಪ ದಾನಪ್ಪಗೋಳ್, ಪ್ರಸನ್ನ ದೇಸಾಯಿ, ಬಸವರಾಜ್ ಬಿರಾದರ್, ಮಹಾದೇವ್ ಮೂಡಲಗಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು, ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ಕವಟಗಿ ಗ್ರಾಮದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಸ್ಥಳಕ್ಕೆ ಸಿಪಿಐ ಮಲ್ಲಪ್ಪ ಮಡ್ಡಿ ನೇತೃತ್ವದ ಪೊಲೀಸ್ ತಂಡ ಭೇಟಿ ನೀಡಿದೆ.
ಕೃಷ್ಣಾ ನದಿಯ ರೈತ ಬಾಂಧವರು ಇವತ್ತು ಕೌಂಟಿಗೆಯ ಕರ್ನಾಟಕ ನೀರಾವರಿ ನಿಗಮದ ಈ ಜಾಕೋಲ್ನಲ್ಲಿ ಒಂದು ಹೋರಾಟಕ್ಕೆ ತಾವೆಲ್ಲ ಈ ಗಲಗಲಿ ಹಿಡ್ಕೊಂಡ ಹಿಪ್ಪರಗಿ ಬ್ಯಾರೇಜ್ ವರೆಗಿನ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳಿಂದ ಬಂದಂತ ಎಲ್ಲ ರೈತ ಬಾಂಧವರಿಗೆ ನನಗೆ ಮೊದಲು ನಮಸ್ಕರಿಸುತ್ತಾ, ಈ ಒಂದು ಹೋರಾಟ ಏನಪ್ಪಾ ಅಂದ್ರ ಈ ಒಂದು ಜಾಕೋಲ್ ನೀರು ಇದನ್ನು ಕಾನೂನುಬದ್ಧವಾಗಿ ಕೃಷ್ಣಾ ನದಿ ಹರಿಯುತ್ನ್ಯಾಗ ಈ ಒಂದು ನೀರು ಉಪಯೋಗಿಸತಕ್ಕಂತ ಒಂದು ಅನುಮತಿ ಇತ್ತು. ಇದಕ್ಕ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗೈತಿಪ್ಪ ಅಂದ್ರ, ನಮ್ಮ ಕೃಷ್ಣಾ ನದಿ ದಂಡೆಯಲ್ಲಿರೋರು ನಾವ್ ಈ ಸಂಪೂರ್ಣವಾಗಿ ಈ ಒಂದು ಕೃಷ್ಣೆಯ ಮೇಲೆ ನಾವು ಎಷ್ಟು ಅವಲಂಬಿರ್ತೀವಿ ಅಂದ್ರ, ಈ ಹೊಳೆ ಒಳಗ ನೀರ್ ಖಾಲಿ ಆದ್ರ ನಾವು ಬದುಕುದಲ್ದ ನಮ್ಮ ಜಾನುವಾರುಗಳು ಇಲ್ಲಿ ಬದುಕಕ್ ಅವಕಾಶ ಇಲ್ಲ. ಅಂತ ವ್ಯವಸ್ಥಿತಿ ಇರುವತ್ನ್ಯಾಗ ಇವತ್ತು ಬ್ಯಾಸಗಿ ಟೈಮ್ನ್ಯಾಗ ನಮಗೆ ನೀರಿಂದ ಸಾಕಷ್ಟು ಅಭಾವ ಐತಿ. ಇದ್ರು ಅವರು ತಮ್ಮ ಒಂದು ಸರ್ಕಾರದ ಒಂದು ದುರುಪಯೋಗನ ಯಾವ ರೀತಿ ಪಡ್ಸಾಕತ್ತಾರ ಅಂದ್ರೆ, ಇಲ್ಲಿ ಇದ್ದಂತ ರೈತರನ್ನ ಬಲಿ ಕೊಟ್ಟು ಮತ್ತೊಂದು ರೈತರಿಗೆ ಇವರು ಸಹಾಯ ಮಾಡಕ್ ಹೊಂಟಾರ. ಇದು ಸಂಪೂರ್ಣವಾದಂತ ಒಂದು ಅವೈಜ್ಞಾನಿಕ ಅಂತ ಹೇಳಕ್ ಬಯಸ್ತೀನಿ ಇಲ್ಲಿ. ಎರಡನೇ ವಿಷಯ, ನಾವು ಈ ಒಂದು ಹೊಳೆ ದಂಡೆ ಬಾದಂತ ಇಲ್ಲಿ ರೈತರು ನಾವು ಸಂಪೂರ್ಣವಾಗಿ ಒಂದು ನೀರ್ ಇರ್ಲಿಲ್ಲ ಅಂದ್ರೆ ನಾವು ಬದುಕಕ್ಕ ಆಗಂಗಿಲ್ಲ. ಯಾವುದೇ ಕಾರಣಕ್ಕ ಇವ್ರು ಯಾವ ಬೇಕಾದಂತ ಒಂದು ತಮ್ಮ ಅಧಿಕಾರ ದುರುಪಯೋಗ ಪಡಿಸ್ಕೊಂಡ್ರು ನಾವು ಇದಕ್ಕ ಈ ಭಾಗದ ರೈತರು ನಮ್ಮ ಜೀವ ಕೊಟ್ಟಾದ್ರೂ ಈ ಹೊಳೆಯಾಗಿನ ನೀರು ಉಳಿಸ್ಕೋತೀವಿ ಅಂತೇಳಿ ಈ ಒಂದು ಹೋರಾಟಕ್ಕ ಎಲ್ಲಾ ಇಲ್ಲಿ ಬಂದಂತ ರೈತ ಬಾಂಧವರು ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಬರ್ತಾ ಇದ್ದಾರೆ ಈ ಒಂದು ಹೋರಾಟಕ್ಕೆ. ಕಾರಣ ಇಷ್ಟೇ, ನಮಗೇನಪ್ಪಾ ಅಂದ್ರ ನೀವು ಇಲ್ಲಿ ನಮ್ಮನ್ನ ಕೊಂದು ಮತ್ತೊಬ್ಬರನ್ನ ಬದುಕಸಾಕ್ ಹೋಗ್ಬೇಡ್ರಿ.
ರೈತರಿಗೆ ಅನ್ಯಾಯವನ್ನು ಮಾಡಿ ಈ ಕೌಂಟಿಗೆ ಮುಂದಿನ ಜಾಕಿಲನ್ನು ಚಾಲೂ ಮಾಡತಕ್ಕಂತ MB ಪಾಟೀಲ್ರಿಗೆ ಈ ಭಾಗದ ರೈತರ ಮನವರಿಕೆ ಆಗೈತೋ ಇಲ್ಲೋ ನನಗೆ ಗೊತ್ತಿಲ್ಲ.
ಆದ್ರ ರೈತರ ದನ ಕರ ಕುಡಿ ನೀರಿಗಾಗಿ ರಾತ್ರಿ ಹಗಲ ಕೂಡಿ ಹೋರಾಟ ಮಾಡಿ ಇಲ್ಲಿ ಕಾಯ್ಕೊಳ್ಳುವಂತ ಪರಿಸ್ಥಿತಿ ಒಳಗಿದ್ದಾರೆ. ಇಂಥ ಪರಿಸ್ಥಿತಿ ಒಳಗ ನೀರ್ ಎತ್ತಿಕಿಸಿಂದ ಇನ್ನೊಂದ್ ಜಿಲ್ಲಾ ಕೊಡ್ತಾರಂದ್ರ ತಾವು ಒಬ್ಬ ರಾಜ್ಯದ ಅಧಿಕಾರಿಗಳದಾರ. ಆದ್ರ ಒಂದ್ ಜಿಲ್ಲಾ ಅಂತೂ ನೋಡಬಾರ್ದು, ಎಲ್ಲಾ ಜಿಲ್ಲಾನು ನೋಡ್ಬೇಕಾಕತಿ. ಒಬ್ಬ ಸಚಿವರಿದ್ದಕಿಸಿಂದ ಈ ರೀತಿ ಮಾಡೋದು ಸರಿ ಅಲ್ಲ, ಇದು ಅನ್ಯಾಯ. ಅದಕ್ಕಾಗಿ ರೈತರು ಬಹಳ ಉಗ್ರವಾಗಿ ಈ ಸ್ವರೂಪವನ್ನು ತಾಳ್ಬೇಕಾಕತಿ. ಈ ಮುಂದಿನ ಹೋರಾಟಕ್ಕ ತಾವ ಹೊಣೆಗಾರ ಆಗ್ಬೇಕಾಕತಿ. ಈ ಯಾವ್ದೇ ಕಾಲಕ್ಕೆ ನೀರಂತೂ ನಾವು ಒಟ್ಟ ಬಿಡಂಗಿಲ್ಲ. ನೀರ್ ಬಿಟ್ಟು ನಾವು ರಕ್ತ ಕೊಡ್ತೀವಿ ಕರೆ ನೀರ್ ಕೊಡುದಿಲ್ಲ ಅನ್ನೋ ಮಾತು ಹೇಳ್ಬೇಕಾಕತಿ.
ಎಲ್ಲರಿಗೂ ನಮಸ್ಕಾರ. ಕೃಷ್ಣಾ ತೀರ ರೈತರ ಹಿತರಕ್ಷಣೆಗಾಗಿ ಇವತ್ತು ಏನು ಬೇಸಿಗೆ ಬಂದಿದೆ, ಕೃಷ್ಣಾ ನದಿ ಖಾಲಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿಯೂ ಕೂಡ ಏನು ಮುಂಗೈ ಜೋರತ್ತಾರಲ್ಲ, ಆ ರೀತಿಯಲ್ಲಿ ಬಬಲೇಶ್ವರ ಕ್ಷೇತ್ರದವರು ಈ ಕೃಷ್ಣಾ ನದಿ ನೀರನ್ನ ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆ ಮೂಲಕ ಸುಳ್ಳು ನೆಪ ಹೇಳಿ ಏನು ಕುಡಿಯೋದಕ್ಕೆ ನೀರ್ ಬೇಕಾಗಿದೆ ಅಂತ ಹೇಳಿ ಇಲ್ಲಿ ನಮಗಳಿಗೆ ನೀರನ್ನ ಇಲ್ಲದಂಗ್ ಮಾಡಿ ಅವ್ರು ಎತ್ಕೊಂಡು ಹೊಂಟಾರ ಇವತ್ತು. ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಹೋರಾಟವನ್ನು ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಾವು ಈ ಪಂಪನ್ನ ಚಾಲು ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಕಾರಣ ಏನು ಅಂತಂದ್ರೆ ಕೆರೆಗಳೆಲ್ಲ ಅವರು ಕೆರೆಗಳು ತುಂಬಿಕೊಂಡಾರ, ಬಂದಾರಗಳಿಗೂ ತುಂಬಿಕೊಂಡಾರ. ಒಂದು ಕೆರೆ ಆಗಿರುವಷ್ಟು ನೀರು ನಮ್ಮ ಹೊಳಿ ಒಳಗಿಲ್ಲ ಇವತ್ತು. ಇಂಥ ಸಂದರ್ಭದಾಗೂ ಕೂಡ ಅವರ ಶಕ್ತಿ ಪ್ರದರ್ಶನ ಮಾಡ್ಲಕತ್ತಾರ. ಮೇಲಿನ ಆದೇಶ ತಗೊಂಡ್ ಬಂದು ನಾವು ನೀರು ಎತ್ತೀವಿ, ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಪೊಲೀಸರನ್ನ ಕರ್ಕೊಂಬಂದ್ ನಮ್ಗೆ ಹೆದರಿಸಿ ಆದ್ರೂ ನಾವು ನಮ್ಮನ್ನ ಹೋರಾಟಗಾರನ ಹಿಮ್ಮೆಟ್ಟಿಸುವಂತ ಪ್ರಯತ್ನ ಮಾಡ್ಲಾಕ್ತಾರ. ನಾವ್ ಇದು ಯಾವುದೇ ಕಾರಣಕ್ಕೂ ಇದಕ್ಕೆ ಜಗ್ಗೋದಿಲ್ಲ, ಪ್ರಾಣ ಹೋಗ್ಲಿಕ್ಕೆ ನಾವು ನೀರು ಬಿಡುದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ಭಾರತ್ ಮಾತಾ ಕಿ.